ಕೊರೆಯುವ ಚಳಿಗೆ ಖುಷಿ ತರುವ ಸಿಹಿಯ ರುಚಿ, ಖಾರದ ಸ್ವಾದ ನೀಡುವ ತಹರೆವಾರಿ ಪದಾರ್ಥಗಳ ಹೀಗೊಂದು ಫುಡ್ ಕೋರ್ಟ್ ಚಡಚಣದ SSH ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಗಮ್ಮಾಡಿಸಿತ್ತು. ಈ ಶಾಲೆಯ ವಿದ್ಯಾರ್ಥಿಗಳೇ ಭಾಗಶಃ ಬಾಣಸಿಗರು. ವಿದ್ಯಾರ್ಥಿಗಳ ಈ ಖಾದ್ಯ ಪದಾರ್ಥಗಳ ಮಾರಾಟ ಮೇಳ ಶನಿವಾರ ಇಲ್ಲಿ ನಡೆಯಿತು. ಇವತ್ತಿನ ಆಧುನಿಕ ಕಾಲದಲ್ಲಿ ವಿಜ್ಞಾನ ತಂತ್ರಜ್ಞಾನ ಶೀಘ್ರಗತಿಯಲ್ಲಿ ಬೆಳೀತಾ ಇದೆ. ಅದರಂತೆ ಉದ್ಯೋಗಕ್ಕಾಗಿ ವ್ಯಾಪಾರ ವಹಿವಾಟು ನಡೆಸುವ ಮತ್ತು ವ್ಯಾಪಾರದ ಲಾಭ ನಷ್ಟಗಳ ಅರಿವು ವಿದ್ಯಾರ್ಥಿಗಳು ಸಣ್ಣ ವಯಸ್ಸಿನಲ್ಲೇ ಪಡೆದುಕೊಳ್ಳುವುದು ತೀರಾ ಅವಶ್ಯವಾಗಿದೆ ಎಂದು ಶಾಲೆಯ ಅಧ್ಯಕ್ಷ ಶಂಕರ್ ಹಾವಿನಾಳ ಅಭಿಪ್ರಾಯವನ್ನು ಪಟ್ಟರು. ಮೇಳ ಉದ್ಘಾಟಿಸಿ ಮಾತನಾಡಿದ ಹಾವಿನಾಳರು, ಎಲ್ಲವೂ ಕ್ಲಾಸ್ ರೂಮ್ ಬೋಧನೆಯಿಂದ ಈಡೇರಿಸುವುದು ಅಸಾಧ್ಯ. ಆದರೆ ವಿದ್ಯಾರ್ಥಿಗಳು ತಮ್ಮ ಅಭಿರುಚಿಗೆ ತಕ್ಕಂತೆ ಹವ್ಯಾಸ ಬೆಳೆಸಿಕೊಳ್ಳುವ ಮನೋಭಾವ ಹೊಂದಬೇಕು. ಆ ಹಿನ್ನೆಲೆಯಲ್ಲಿ ಭಾಗಶಃ ಮಕ್ಕಳೇ ಬಾಣಸಿಗರಾಗಿ ತಾವು ಸಿದ್ಧಪಡಿಸುವ ಹಾಗೂ ಕೊಂಡು ಬಂದ ಆಹಾರ ಪದಾರ್ಥಗಳನ್ನ ಇಲ್ಲಿ ಮಾರಾಟ ಮಾಡಿ ಆ ಮೂಲಕ ಭವಿಷ್ಯದಲ್ಲಿ ಆಗುವ ಲಾಭದ ಕುರಿತು ತಿಳಿದುಕೊಳ್ಳಲು ಪ್ರಾಯೋಗಿಕವಾಗಿ ಈ ಆಹಾರ ಮೇಳ ಪೂರಕವಾಗಿದೆ ಎಂದರು. ವಿದ್ಯಾರ್ಥಿಗಳು ಇಲ್ಲಿ ಪಾನಿಪುರಿ, ಬೇಲ್ಪುರಿ, ಸ್ಯಾಂಡ್ವಿಚ್, ಕ್ಯಾರೆಟ್ ಹಲ್ವಾ, ಖಾರ ಶೇಂಗಾ, ಫ್ರೂಟ್ ಸಲಾಡ್, ಜ್ಯೂಸ್, ಮಿರ್ಚಿ ಬಜ್ಜಿ, ಬಟಾಟೆ ಬಜ್ಜಿ, ಗೋಬಿ ಮಂಚೂರಿ, ಮ್ಯಾಗಿ, ಚೂಡಾ, ಸಮೋಸ, ಕರದಂಟು, ವಡಾಪಾವ್, ಮಿಸಲ್ ಪಾವ್, ಮೈಸೂರು ಪಾಕ್, ಬೋಂಡಾ, ಫ್ಲವರ್ ಮಂಚೂರಿ, ಬಾದಾಮಿ ಹಾಲು, ಚಿಪ್ಸ್, ಜಾಮೂನು, ಪಾಪ್ಕಾರ್ನ್, ವೆಜ್ ಬಿರಿಯಾನಿ ಹೀಗೆ ತಹರೆವಾರಿ ಪದಾರ್ಥಗಳನ್ನ ಬಿಕರಿ ಮಾಡಿ ಎಲ್ಲರ ಬಾಯಲ್ಲಿ ನೀರೂರಿಸಿದರು. ಅಷ್ಟೇ ಜಾಣತನದಲ್ಲಿ ಮಾರಾಟ ಮಾಡಿ ನೋಡುಗರ ಗಮನವನ್ನ ಸೆಳೆದರು. ಸುಬ್ರಹ್ಮಣ್ಯ ಸಂಗಮ, VishwaplusTV, ಚಡಚಣ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.